ಶೈಕ್ಷಣಿಕ ಕ್ಷೇತ್ರದಲ್ಲಿನ ಅನ್ಯಾಯ, ಅದಕ್ಷತೆ ಹಾಗೂ ಶೀತಲಗಳ ವಿರುದ್ಧ ಹೋರಾಟಗಳ ಜೊತೆ ಹಲವಾರು ರಚನಾತ್ಮಕ ಕಾರ್ಯಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿರುವ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ದಕ್ಷಿಣ ವಿಭಾಗದ 44ನೇ ಪ್ರಾಂತ ಸಮ್ಮೇಳನವನ್ನು ಜನವರಿ 31, ಫೆಬ್ರವರಿ 1 ಮತ್ತು 2ರಂದು ಇಲ್ಲಿಯ ಅಲ್ಲಮಪ್ರಭು ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಸಮ್ಮೇಳನ ಸ್ವಾಗತ ಸಮಿತಿಯ ಅಧ್ಯಕ್ಷ ಎಸ್.ಎಸ್. ನಾಗರಾಜ್ ತಿಳಿಸಿದರು. ಈ ಸಮ್ಮೇಳನದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕಳೆದ 75 ವರ್ಷಗಳಿಂದ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ರಾಷ್ಟ್ರದ ಪುನರ್ನಿರ್ಮಾಣ, ಏಕತೆ ಮತ್ತು ಸಮಗ್ರತೆಗೆ ಶ್ರಮಿಸುತ್ತಿರುವ ಜಗತ್ತಿನ ಅತಿದೊಡ್ಡ ವಿದ್ಯಾರ್ಥಿ ಸಂಘಟನೆಯಾಗಿದೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಜವಾಬ್ದಾರಿ ನಿರ್ವಹಿಸುತ್ತಿರುವ ಪ್ರಮುಖ ವಿದ್ಯಾರ್ಥಿ ಸಂಘಟನೆಯಾಗಿದೆ ಎಂದರು. ಇನ್ನು ರಾಷ್ಟ್ರೀಯ ಜ್ಞಾನ, ಆಧ್ಯಾತ್ಮಿಕ ಚಾರಿತ್ರ್ಯ, ಏಕತೆಯ ಆಧಾರದ ಮೇಲೆ ವ್ಯಕ್ತಿಯ ನಿರ್ಮಾಣ ಮಾಡುತ್ತಾ ಇಂದಿನ ವಿದ್ಯಾರ್ಥಿ ಇಂದಿನ ಪ್ರಜೆ ಎಂಬ ತತ್ವದಡಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಪರಿವರ್ತನೆಯ ಪ್ರಯತ್ನ, ಪಕ್ಷ ರಾಜಕಾರಣದ ಮೇಲೆ ರಾಷ್ಟ್ರ ರಾಜಕಾರಣದಲ್ಲಿ ಪಾಲ್ಗೊಳ್ಳುವ, ರಾಷ್ಟ್ರದ ರಾಜನೀತಿ, ರಚನಾತ್ಮಕ ಆಂದೋಲನ ಮೊದಲಾದವುಗಳ ಮೂಲಕ ವಿದ್ಯಾರ್ಥಿಯು ಯುವಶಕ್ತಿ ಆಗಬೇಕೆಂಬ ಹಿನ್ನೆಲೆಯಲ್ಲಿ ಈ ಸಮ್ಮೇಳನ ಆಯೋಜನೆ ಆಗಿದೆ ಎಂದರು.
ವಿದ್ಯಾರ್ಥಿ ಪರಿಷತ್ತಿನಿಂದ 44ನೇ ರಾಜ್ಯ ಸಮ್ಮೇಳನದ ಭೂಮಿ ಪೂಜೆ ಹಾಗೂ ಪತ್ರಿಕಾಗೋಷ್ಠಿ ಸಮಾರಂಭದಲ್ಲಿ ನಾವೆಲ್ಲ ಇದ್ದೇವೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಬಹಳ ಪ್ರಚಲಿತವಾಗಿರುವ ಒಂದು ನಾಣ್ಣುಡಿ ಅಂದರೆ ಇಂದಿನ ವಿದ್ಯಾರ್ಥಿ ನಾಳೆಯ ಪ್ರಜೆ ಅಂತ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ಸಿಗುವಂತೆ ಮಾಡಿ ಅದರಿಂದ ಅವರು ಒಂದು ಯುವ ಶಕ್ತಿಯಾಗಿ ರೂಪುಗೊಂಡು ನಮ್ಮ ವಿವೇಕಾನಂದರವರು, ಸ್ವಾಮಿ ವಿವೇಕಾನಂದರವರು ಏನು ಹೇಳಿದ್ರು, ಯುವಶಕ್ತಿ ಅಂತ, ಯುವಶಕ್ತಿ ರಾಷ್ಟ್ರಶಕ್ತಿ ಅಂತ ಏನು ಹೇಳಿದ್ರು, ಹಾಗೆ ಅವರೊಂದು ರೂಪುಗೊಂಡು ಅವರು ಪ್ರಜ್ಞಾವಂತ ಪ್ರಜೆಗಳಾಗಿ, ನಾಗರಿಕರಾಗಿ ಬೆಳೆದು ರಾಷ್ಟ್ರ ನಿರ್ಮಾಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂತಹ ಒಂದು ವ್ಯವಸ್ಥೆ ನಿರ್ಮಾಣದ ಅಗತ್ಯ ಇವತ್ತು ತುಂಬ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ 44ನೇ ಪ್ರಾಂತ ಸಮ್ಮೇಳನ 20, 25ನೇ ಜನವರಿ, 31 ಫೆಬ್ರವರಿ, 1, 2ರಂದು ಮಲೆನಾಡಿನ ತೊಟ್ಟಲು ಸಹ್ಯಾದ್ರಿಯ ಪರ್ವತ ಶ್ರೇಣಿಯ ತಪ್ಪಲಿನಲ್ಲಿ ನಡೆಯಲಿದೆ. ಇದರಲ್ಲಿ ಈ ವಿಷಯದ ಬಗ್ಗೆ ಅನೇಕ ವಿಚಾರ
ಇನ್ನು ಈ ಸಮ್ಮೇಳನಕ್ಕೆ ದಕ್ಷಿಣ ಪ್ರಾಂತದ ಶಿವಮೊಗ್ಗ ಸೇರಿದಂತೆ ಉತ್ತರ ಕನ್ನಡ, ಉಡುಪಿ, ಮಂಗಳೂರು, ಕೊಡಗು, ದಾವಣಗೆರೆ, ಚಿಕ್ಕಮಗಳೂರು, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಮೈಸೂರು, ಕೋಲಾರ, ಹಾಸನ, ಮಂಡ್ಯ, ಚಾಮರಾಜನಗರ ಜಿಲ್ಲೆಗಳಿಂದ 1200ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಹಾಗೂ ಅಧ್ಯಾಪಕರು ಆಗಮಿಸಲಿದ್ದಾರೆ. ಪ್ರತಿನಿಧಿಗಳಿಗೆ ಊಟ, ವಸತಿ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿನಿಧಿಗಳ ಸಾರಿಗೆ ಸಂಚಾರಗಳ ಅನುಕೂಲಕ್ಕಾಗಿ ಸ್ಥಳೀಯ ಶಿಕ್ಷಣ ಸಂಸ್ಥೆಗಳು ಸಹಕಾರ ನೀಡುತ್ತಿವೆ ಎಂದು ತಿಳಿಸಿದರು.
1200, 1300 ಜನ ವಿದ್ಯಾರ್ಥಿಗಳು ಜಿಲ್ಲೆಯ, ತಾಲೂಕಿನ ಮೂಲೆ ಮೂಲೆಗಳಿಂದ, ಬೇರೆ ಬೇರೆ ಸ್ಥಾನಗಳಿಂದ ನಮ್ಮ ಶಿವಮೊಗ್ಗಕ್ಕೆ ಆಗಮಿಸ್ತಾ ಇದ್ದಾರೆ. ವಿದ್ಯಾರ್ಥಿ ಪರಿಷತ್ತಿನ ವಿಚಾರಧಾರೆಯಾಗಿ ಅಂದ್ರೆ 1949 ಜುಲೈ 7ರಲ್ಲಿ ವಿದ್ಯಾರ್ಥಿ ಪರಿಷತ್ತು ಸ್ಥಾಪನೆ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಅಂದ್ರೆ ಸುಮಾರು 75, 76 ವರ್ಷಗಳ ಕಾಲ ವಿದ್ಯಾರ್ಥಿ ಪರಿಷತ್ ತನ್ನದೇ ಆದಂತಹ ರಾಷ್ಟ್ರೀಯ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳನ್ನ ತೊಡಗಿಸಿಕೊಂಡು ರಾಷ್ಟ್ರೀಯ ವಿಚಾರಧಾರೆಯನ್ನ ವಿದ್ಯಾರ್ಥಿಗಳಿಗೆ ಮನದಟ್ಟಾಗುವ ರೀತಿಯಲ್ಲಿ ಮಾಡಿಕೊಟ್ಟು ರಾಷ್ಟ್ರಕ್ಕೆ ವಿದ್ಯಾರ್ಥಿ ಶಕ್ತಿ ರಾಷ್ಟ್ರ ಶಕ್ತಿ ಆಗಬೇಕು ಅನ್ನುವಂತಹ ಒಂದು ಧ್ಯೇಯನ್ನ ಇಟ್ಟುಕೊಂಡು ಶಿಕ್ಷಣ ಕ್ಷೇತ್ರದಲ್ಲಿ ರಾಷ್ಟ್ರೀಯತೆಯ ಅಗತ್ಯತೆಯನ್ನ ತುಂಬಬೇಕು ಅನ್ನೋ ವಿಚಾರಧಾರೆ ಇಟ್ಟುಕೊಂಡು ಕೆಲಸ ಮಾಡ್ತಾ ಬಂದಿದೆ. ಇದೇ ವಿಚಾರದ ಅಂಗವಾಗಿ ವಿವಿಧ ಜಿಲ್ಲೆಗಳಲ್ಲಿ ಆದಂತಹ ಹಿಂದಿನ ರಾಜ್ಯ ಸಮ್ಮೇಳನಗಳು 1978ರಲ್ಲಿ ಈ ಹಿಂದೆ ಶಿವಮೊಗ್ಗದಲ್ಲಿ ಆಗಿತ್ತು. ಅದಾದ ನಂತರದಲ್ಲಿ 1998ರಲ್ಲಿ ಇದೇ ನಮ್ಮ ಶಿವಮೊಗ್ಗದಲ್ಲಿ NES ಮೈದಾನದಲ್ಲಿ ವಿದ್ಯಾರ್ಥಿ ಪರಿಷತ್ತಿನ ರಾಜ್ಯ ಸಮ್ಮೇಳನ ನಡೆದಿತ್ತು. ಅದಾದ ಮೇಲೆ ಈಗ 27 ವರ್ಷಗಳ ನಂತರದಲ್ಲಿ ಶಿವಮೊಗ್ಗದಲ್ಲಿ ಮತ್ತೆ ರಾಜ್ಯ ಸಮ್ಮೇಳನ ನಡೀತಾ ಇದೆ. ನಾವು ಈಗ ಆಲ್ರೆಡಿ ತಮ್ಮ ಗಮನಕ್ಕೆ ತಂದಂತೆ ವಿದ್ಯಾರ್ಥಿ ಶಕ್ತಿ ರಾಷ್ಟ್ರ ಶಕ್ತಿ ಆಗಬೇಕು ಅನ್ನೋದು ವಿದ್ಯಾರ್ಥಿ ಪರಿಷತ್ತಿನ ಒಂದು ಧ್ಯೇಯ ವಾಕ್ಯ ಇದೆ. ಅಂದ್ರೆ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣದ ನಂತರದಲ್ಲಿ ಅವರ ಶಿಕ್ಷಣ ಮತ್ತು ಅವರ ಶೈಕ್ಷಣಿಕ ಶಕ್ತಿ ಏನಿದೆ ಅಥವಾ ಅವರ ವಿದ್ಯಾಭ್ಯಾಸದ ಶಕ್ತಿ ಏನಿದೆ, ಅದು ಈ ದೇಶಕ್ಕೆ ಮಾತ್ರ ನಮಗೆ ಹೆಚ್ಚಿನ ಅನುಕೂಲ ಆಗಬೇಕು, ಈ ದೇಶಕ್ಕೋಸ್ಕರ ಅವರು ವಿದ್ಯಾಭ್ಯಾಸದ ಶಕ್ತಿ ವಿನಿಯೋಗ ಆಗಬೇಕು, ಈ ರೀತಿಯಲ್ಲಿ ರಾಷ್ಟ್ರಕ್ಕೋಸ್ಕರ ಅವರ ಸೇವೆ ಮುಡುಪಾಗಿರಬೇಕು ಅಂತ ಹೇಳಿ ಇವತ್ತಿನ ಇಂದಿನ ವಿದ್ಯಾರ್ಥಿ ಇಂದಿನ ಪ್ರಜೆ ಅನ್ನುವಂತಹ ಒಂದು ಧ್ಯೇಯ ವಾಕ್ಯವನ್ನು ವಿದ್ಯಾರ್ಥಿ ಪರಿಷತ್ ಇಟ್ಕೊಂಡು ಕೆಲಸ ಮಾಡ್ತಾ ಬಂದಿದೆ. ಈ ಹಿನ್ನೆಲೆಯಲ್ಲಿ ನಮಗೆ ಗೊತ್ತಿರೋ ಹಾಗೆ ಈಗ NEP ಇತ್ಯಾದಿಗಳನ್ನ ಏನು ಸರ್ಕಾರ ಜಾರಿ ಮಾಡಿದೆ, ಇದು ಹಿಂದಿನ ಸಮಾವೇಶಗಳಲ್ಲಿ ವಿದ್ಯಾರ್ಥಿ ಪರಿಷತ್ತಿನಿಂದ ತಗೊಂಡಂತಹ ನಿಲುವುಗಳು. ಸೊ ಈ ರೀತಿಯ ಏನು ನಿರ್ಣಯಗಳನ್ನ ವಿದ್ಯಾರ್ಥಿ ಪರಿಷತ್ ಮಾಡುತ್ತೆ, ಆ ನಿರ್ಣಯಗಳನ್ನ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅದನ್ನ ಸಮಾಜಕ್ಕೆ ಮತ್ತೆ ವಿದ್ಯಾರ್ಥಿಗಳಿಗೆ, ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಬಲ ತುಂಬುವಂತಹ ಪ್ರಯತ್ನವನ್ನ ವಿದ್ಯಾರ್ಥಿ ಪರಿಷತ್ ಮಾಡ್ತಾ ಬಂದಿದೆ.
ಅದೇ ರೀತಿಯಲ್ಲಿ ಇಲ್ಲೂ ಸಹ ಸಮಾವೇಶದಲ್ಲಿ ಏನೇನು ನಡೆಯುತ್ತೆ ಅನ್ನೋ ವಿಚಾರವಾಗಿ ವಿವರವಾದಂತಹ ಇನ್ನೊಂದು ಪತ್ರಿಕಾಗೋಷ್ಠಿ ನಡೆಯುತ್ತೆ. ತಮ್ಮ ಮಾಧ್ಯಮ ಮಿತ್ರರೆಲ್ಲರೂ ಈ ವಿಚಾರಕ್ಕೆ ಆಗಮಿಸಿ ಇಲ್ಲಿ ನಡೆಯುವಂತಹ ಪ್ರತಿಯೊಂದು ವಿಚಾರವನ್ನು ಮೂಲೆ ಮೂಲೆಗಳಿಗೂ ತಲುಪಿಸುವಂತಹ ಒಂದು ಸಮಾಜದ ಸೇವೆಯ ಒಂದು ಕಾರ್ಯವನ್ನ ಮಾಡಿಕೊಡ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಕೋರಿಕೆ. ವಿದ್ಯಾರ್ಥಿಗಳಿಗೆ ಈಗಾಗಲೇ ಸುಮಾರು ಒಂದು 7-8 ಜಾಗಗಳಲ್ಲಿ ಕಲ್ಯಾಣ ಮಂದಿರಗಳಲ್ಲಿ ಉಳಿಯುವ ವ್ಯವಸ್ಥೆ ಮಾಡಿದೆ. ಪ್ರತಿನಿತ್ಯ 30ನೇ ತಾರೀಕು ಉದ್ಘಾಟನೆ ಆಗುತ್ತೆ. ಉದ್ಘಾಟನೆ ಆದ ನಂತರದಲ್ಲಿ ಬರುವಂತಹ ಎಲ್ಲ ಕಲಾಪಗಳಿಗೂ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಪ್ರತಿಯೊಂದು ವಿಚಾರಗಳಲ್ಲೂ ವಿದ್ಯಾರ್ಥಿಗಳು ತಮ್ಮನ್ನು ತಾವು ತೊಡಗಿಸ್ಕೊತಾರೆ. ಚಿಂತನ ಮಂಥನಗಳು ನಡೆಯುತ್ತೆ, ಗೋಷ್ಠಿಗಳು ನಡೆಯುತ್ತೆ. ಇದ್ರ ವಿವರವನ್ನ ನಂತರ ನಿಮ್ಮೆಲ್ಲರಿಗೂ ಗಮನಕ್ಕೆ ತರುತ್ತೆ. ಇದಾದ ನಂತರದಲ್ಲಿ ರಾತ್ರಿ ಮತ್ತೆ ಅವರವರ ಸ್ಥಳಗಳಿಗೆ ಅವ್ರನ್ನ ಕರ್ಕೊಂಡು ಹೋಗಿ ಬಿಟ್ಟು ಮತ್ತೆ ಮಾರನೇ ದಿನ ಕರ್ಕೊಂಡ್ಬಂದು ಈ ರೀತಿ 31, 1, 2, 3 ದಿನ ನಿರಂತರವಾಗಿ ವಿದ್ಯಾರ್ಥಿ ಪರಿಷತ್ತಿನ ಸಮ್ಮೇಳನ ನಡೆಯುತ್ತೆ. ಇದಕ್ಕೆ ಶಿವಮೊಗ್ಗದ ಸುಮಾರು ಎಲ್ಲ ಶಿಕ್ಷಣ ಕ್ಷೇತ್ರದ ತಜ್ಞರುಗಳು ಅವರು ಪೂರ್ತಿಯಾಗಿ ನಮ್ಮ ಜೊತೆಗೆ ಇದ್ದಾರೆ. ಈ ರೀತಿಯಾಗಿ ಎಲ್ಲ ಶಾಲಾ ಕಾಲೇಜುಗಳ ಬಸ್ಸುಗಳನ್ನು ಸುಮಾರು ಒಂದು 20, 22, 23 ಬಸ್ಸುಗಳ ವ್ಯವಸ್ಥೆಗಳನ್ನ ಅವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಈ ಎಲ್ಲ ಸಮ್ಮೇಳನದ ಒಂದು ಪಕ್ಷಿ ನೋಟದ ವಿಚಾರವಾಗಿ ಎಲ್ಲರೂ ಈ ವಿಚಾರದಲ್ಲಿ ಪಾಲ್ಗೊಂಡು ಮಾಧ್ಯಮ ಮಿತ್ರರು ನಡೆಯುವಂತಹ ಗೋಷ್ಠಿಗಳನ್ನ ಮತ್ತು ಇದರಲ್ಲಿ ಏನು ರಾಷ್ಟ್ರೀಯತೆಯ ವಿಚಾರಧಾರೆಗಳನ್ನ ವಿದ್ಯಾರ್ಥಿಗಳಾಗ್ಲಿ ಅಥವಾ ಶಿಕ್ಷಣ ತಜ್ಞರಾಗ್ಲಿ ಅಥವಾ ಬಂದಿರುವಂತಹ ಯಾವುದೇ ಪ್ರಮುಖರು ಯಾವ್ಯಾವ ರೀತಿಯ ನಿಲುವುಗಳನ್ನು ತಾಳ್ತಾರೆ, ಯಾವ ರೀತಿಯ ನಿರ್ಣಯಗಳನ್ನ ಕೈಗೊಳ್ತಾರೆ, ಇವುಗಳನ್ನ ರಾಷ್ಟ್ರ ಮಟ್ಟದಲ್ಲೂ ಎಲ್ರಿಗೂ ತಲುಪೋ ರೀತಿಯಲ್ಲಿ ನೀವುಗಳು ಸಹಕರಿಸಬೇಕು ಅನ್ನೋದು ನಮ್ಮ ಮನವಿ. ಈ ಸಂಬಂಧಪಟ್ಟ.